ಮಾತಾಕಿ ನೋಡ ಸೈಟ್ ನುಂಗಿ ನೀರು ಕೊಡದ ಸಿದ್ದರಾಮಯ್ಯನವರಿಗೆ ಸೈಟ್ಗಳನ್ನ ನುಂಗಿ ನೀರು ಕೊಡದ ಸಿದ್ದರಾಮಯ್ಯನಿಗೆ ವೈಟ್ನರ್ ಸಿದ್ದರಾಮಯ್ಯನಿಗೆ ವೈಟ್ನರ್ ಸಿದ್ದರಾಮಯ್ಯನಿಗೆ ವೈಟ್ನರ್ ಸಿದ್ದರಾಮಯ್ಯ ಸನ್ಮಾನ್ಯ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ವೇದಿಕೆ ಮೇಲೆ ಇರುವಂಥ ನಮ್ಮ ತಂಡ ಬಿ ಜೆ ಪಿಯ ಎಲ್ಲ ನಮ್ಮ ಪ್ರಮುಖ ನಾಯಕರು ಸ್ವಾಮಿಯವರಿದ್ದಾರೆ ಅಶೋಕ್ ಜಯರಾಮ್ ಅವರಿದ್ದಾರೆ ನಂಜುಡೇಗೌಡರು ಮಾಧ್ಯಮದ ಸ್ನೇಹಿತರೆ ಮತ್ತು ಕಾರ್ಯಕರ್ತ ಎಲ್ಲ ನಮ್ಮ ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ತಾಯಿಯಂದಿರಿಗೆ ಅಣ್ಣ ತಮ್ಮಂದಿರಿಗೆ ರೈತಾಪಿ ವರ್ಗದವರಿಗೆ ನನ್ನ ನಮಸ್ಕಾರ ಪ್ರಮುಖವಾಗಿ ನಾವು ಹೋರಾಟ ಮಾಡ್ತಾ ಇರೋದು ಭ್ರಷ್ಟಾಚಾರದ ವಿರುದ್ಧ ಭ್ರಷ್ಟಾಚಾರಿಗಳ ವಿರುದ್ಧ ಕರ್ನಾಟಕ ರಾಜ್ಯದ ಜನರ ಹಣವನ್ನು ನುಂಗಿದವರ ವಿರುದ್ಧ ಹೋರಾಟ ಮಾಡ್ತಾ ಇರೋದು ಯಾವುದೇ ಜಾತಿ ಧರ್ಮ ಅದೆಲ್ಲ ಹೋರಾಟ ನಮ್ದು ನೀವು ಹೋಗಬೇಡಿ ನಾನು ಇಂಥ ಧರ್ಮ ಇಂಥ ಜಾತಿ ನೀವು ಅಣ್ಸ್ಕೋಳಕ್ ಹೋಗ್ಬೇಡಿ ಕಳ್ಳನ ಜಾತಿ ಐತಾನಪ್ಪ ಕಳ್ಳನಿಗೆ ಜಾತಿ ಇದೆಯಾ ಕೊಲೆಗಾರರಿಗೆ ಜಾತಿ ಇದೆಯಾ ಅತ್ಯಾಚಾರ ಮಾಡೋರಿಗೆ ಜಾತಿ ಇದೆಯಾ ಯಾವುದು ಇರಲ್ಲ ಯಾವಾಗ ಜಾತಿ ತರ್ತಾರೆ ಅಂದೆ ಬೇರೆ ಏನು ಉಳಿಯಲ್ಲ ಅವ್ರ ಹತ್ರ ಎಸ್ಕೇಪ್ ಆಗಕ್ಕೆ ಸ್ಟೇಷನ್ ಸ್ಟೇಷನ್ಗೆ ಹೋಗ್ತಾರಲ್ಲ ಪೋಲೀಸ್ಟೋರ್ ಕಳ್ಳನ್ ಹಿಡ್ಕೊಂಡು ರುಬ್ತಾ ಇರ್ತಾರೆ ಎಲ್ಲ ಆದಮೇಲೆ ಅವ್ರು ಹೇಳ್ತಾರೆ ಅಣ್ಣ ನಾನು ನಿಮ್ಮ ಜಾತಿ ಅಣ್ಣ ಅಂತ ಏನೋ ಹೊಡೆಯೋದಕ್ಕೆ ನಂಗೆ ಕಡಿಮೆ ಮಾಡ್ತಾನೆ ಅಂತ ಪೊಲೀಸರ ಕರ್ಣ ಮಾಡ್ಬಿಡ್ತಾರ ನೋಡಿ ಅದು ಇನ್ನ ನಮ್ ಜಾತೇನಾ ಹೌದಾ ಇವ್ ನಮ್ ಜಾತೇನಿದ್ರೆ ನಿಂಗ್ ಮಾಡದ ಅಂತ ಇನ್ನಾಲ್ಕ್ ಇನ್ ಇನ್ನಾಲ್ಕ್ ತೆಗ್ತಾರೆ ಕರೆಕ್ಟಾ ಹಂಗೆ ನೀವು ಜಾತಿ ಹೆಸರಲ್ಲಿ ರಾಜಕಾರಣ ಮಾಡೋದು ಬೇಡ ಇಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಒಂದು ಬೋರ್ಡ್ ಹಾಕ್ಬಿಡಿ ಎಲ್ಲಾ ಸ್ಟೇಷನ್ಗೂ ಸಿದ್ದರಾಮಯ್ಯವರು ಒಂದು ಸರ್ಕ್ಯುಲರ್ ಓಡಿಸ್ಬಿಡ್ಬೇಕು ಇಂತಿಂತ ಜಾತಿಯವರು ಬಂದ್ರೆ ಒಕ್ಕಲಿಗರು ಬಂದ್ರೆ ಕೇಸ್ ಹಾಕಿ ಲಿಂಗಾಯತರು ಬಂದರೆ ಕೇಸ್ ಹಾಕಿ ಶೆಟ್ರು ಬಂದ್ರೆ ಕೇಸ್ ಹಾಕಿ ಯಾದವ್ರು ಬಂದ್ರೆ ಕೇಸ್ ಹಾಕಿ ಎಸ್ಐಗಳು ಬಂದ್ರೆ ಕೇಸ್ ಹಾಕಿ ಇಂಥವ್ರು ಇಂಥವ್ರ ಮಾತ್ರ ಬಂದ್ರೆ ಕೇಸ್ ಹಾಕಬೇಡಿ ಅಂತ ನಾನು ಬರ್ದಿದ್ವಿ ಅದ್ ಕಳಿಸ್ಬಿಡಿ ಒಂದ್ಸರ್ಕುಲರ್ ಕಾನೂನೇ ತಿದ್ದುಪಡಿ ಮಾಡ್ಬಿಡಿ ಏನ್ ಗೌಡ್ರೆ ಈಸಿ ನಿಮ್ ಕೈಲೇ ಅಧಿಕಾರ ಐತಲ್ಲಪ್ಪ ನಿಮ್ ಕೈಲ ಯಾವ್ಯಾವ ಜಾತಿಯವ್ರನ್ನ ಪೊಲೀಸವರು ಸ್ಟೇಷನ್ ಅಲ್ಲಿ ಕೇಸ್ ಹಾಕ್ಬಾರ್ದು ಅಂತ ಒಂದು ಕಾನೂನು ತಂದ್ಬಿಟ್ಟು ಕಾನೂನ ಪಾಸ್ ಮಾಡಿ ನೀವು ಕೊಟ್ಬಿಟ್ರೆ ಪೊಲೀಸವ್ರು ಅದೇ ಥರ ನಡ್ಕೊತಾರೆ ನೀವು ಬಾಯ್ ಬಾಯ್ ರೋಡಲ್ಲಿ ನಿಂತ್ಕೊಂಡು ಬಾಯ್ ಬಾಯ್ ಬಿಟ್ಕೊಳ್ಳೋದು ಯಾಕೆ ನಾನು ಆ ಜಾತಿವನೋ ನಾನು ಈ ಜಾತಿವನೋ ಅದಕ್ಕೆ ಅಂತ ಹೇಳಿದೆ ಈಗ ಗವರ್ನರ್ ಯಾವ ಜಾತಿ ಅಪ್ಪ ದಲಿತರವರು ನಿಮ್ಮ ಮೇಲೆ ಮಾಡಿದ್ರೆ ನೀವು ನಮ್ಮ ಜಾತಿ ಹೆಸರು ಹೇಳ್ತೀರ ಮೊನ್ನೆ ಡಿ ಕೆ ಕುಮಾರ್ ಹೇಳೋರೆ ಏ ಪೋಸ್ಟ್ ನ ಯಾರು ಜಾತಿ ಮೇಲೆ ಮಾಡಲ್ರಿ ಅಂತ ಹಂಗಾರೆ ನಿಮ್ಮನ್ನ ಹೆಂಗೆ ಯಾರು ಮಾಡಿದ್ರು ನಿಮ್ಮನ್ನು ಜಾತಿ ಮೇಲೆ ಮಾಡಿಲ್ಲ ಮುಖ್ಯಮಂತ್ರಿ ಒಂದ್ ಜಾತಿಗ ಮುಖ್ಯಮಂತ್ರಿ ನೀವು ಇಡೀ ಕರ್ನಾಟಕದಲ್ಲಿ ಆರೂವರೆ ಕೋಟಿ ಜನಕ್ಕೂ ನೀವು ಮುಖ್ಯಮಂತ್ರಿ ನೀವು ಎಲ್ಲ ಜಾತಿ ಎಲ್ಲ ಧರ್ಮಕ್ಕೂ ನೀವು ಯಾಕೆ ಸಿಕ್ಕಾಕೊಂಡಾಗ ಮಾತ್ರ ಜಾತಿ ಸಿಕ್ಕಾಕೊಂಡಿಲ್ಲ ಅಂದ್ರೆ ಎಲ್ಲರೂ ನಂಬೋರೆ ಈ ಒಂದು ನಿಮ್ಮ ಎಡಬಿಡಂಗಿ ತನ ಏನಿದೆ ಇದನ್ನು ಬಿಡ್ಬೇಕು ನೀವು ಇವತ್ತು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ ನೀವು ಸ್ಟಾರ್ಟಿಂಗ್ ಅಂತ ಇದ್ರು ಏನಪ್ಪ ಸಿದ್ದರಾಮಯ್ಯನವರು ಒಂದು ಹದಿನಾಲ್ಕೆ ಒಂದು ಹದಿನಾಲ್ಕು ಅವ್ರ ಕಡೆ ಅವ್ರು ಇದ್ರು ಹದಿನಾಲ್ಕೇ ಸೈಟ್ ನುಂಗಿರೋದು ಸೈಟ್ಗಳು ನುಂಗೋದು ಕಷ್ಟನೇ ಯಾಕೆಂದ್ರೆ ಅವೆಲ್ಲ ಟ್ವೆಂಟಿ ತರ್ಟಿ ಸೈಟ್ಗಳಲ್ಲಮ್ಮ ತಾಯಿಯೇ ಎಲ್ಲ ಫಿಫ್ಟಿ ಏಯ್ಟಿ ಸೈಟ್ಗಳಲ್ಲ ಐವತ್ತು ಎಂಬತ್ತಡಿ ಸೈಟ್ಗಳು ನುಂಗಕ್ಕೂ ಕಷ್ಟನೇ ಅದು ಹಾಂ ಬಾಯಿ ದೊಡ್ಡದು ಬೇಕು ನುಂಗಕ್ಕೂ ಇವ್ರು ಯಾವಾಗ ನುಂಗಿದ್ರು ಅವ್ರು ಹಿಂಬಾಲಿಕರೆಲ್ಲ ಆರ್ನೂರು ಏಳ್ನೂರು ಸೈಟ್ ನುಗ್ಗಿದ್ದಾರೆ ಯಾರು ಮೋಡಾ ಅಧ್ಯಕ್ಷ ಇದ್ದ ಅವ್ನ ಯಾರೋ ಮರಿಗೌಡ ಅಂತ ಹೇಳ್ಬಿಟ್ಟು ಅವ್ರ ಸಮುದಾಯದವರು ಅವನೊಂದ್ ಪತ್ರ ಬರ್ದ ಮೂಡಾದಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿ ಈ ಫಿಫ್ಟಿ ಫಿಫ್ಟಿ ಸ್ಕೀಮ್ ಅಲ್ಲಿ ಲೂಟಿ ಬಿಜೆಪಿ ಅವರೆಲ್ಲ ಬರ್ದಿರೋದು ಎಲ್ಲ ಏನ್ ಬಿಜೆಪಿ ಅವರು ಅಂತ ಬಿಜೆಪಿಯವರೆಲ್ಲ ಬರೆದಿರೋದು ಇವಾಗಿರುವಂತ ಮೂಡ ಅಧ್ಯಕ್ಷ ಸಿದ್ದರಾಮಯ್ಯ ಅವ್ರು ನೇಮ್ ಕಮ್ಮಿ ಮೊನ್ನೆನೋ ಹಿಡ್ಕೊಂಡು ಹೊಡೆದ್ರಂತ ಚಂದ ನುಣ್ಣುಗೆ ರುಬ್ಬದಿರುತ್ತೆ ಅವ್ರು ಹಾಕೊಂಡವ್ನ ಮೀಟಿಂಗ್ ಅಲ್ಲಿ ಅವನು ಬರೆದ ಪತ್ರ ಅರ್ಬನ್ ಡೆವಲಪ್ಮೆಂಟ್ಗೆ ಮುಖ್ಯಮಂತ್ರಿಗೆ ನೋಡಿ ಇಷ್ಟು ಲೂಟಿ ಆಗಿದೆ ಅಂತ ಅದನ್ನ ತಗೊಂಡು ಯಾರು ಆರ್ ಟಿ ಐ ಕಾರ್ಯಕರ್ತ ಹಾಕದ ಐದಾರು ಸಾವಿರ ಇಲ್ಲಪ್ಪ ಲೂಟಿ ಅಂತ ಹೇಳ್ಬಿಟ್ಟು ಹಾಕಿದಾಗ ಈ ಎಲ್ಲ ಸಿದ್ದರಾಮಯ್ಯವ್ರ ಕತೆನೂ ಅದ್ರಾಗೆ ಆಚೆ ಬಂದಿತ್ತು ಅವನ್ ಲೆಟ್ರ್ ಬರ್ದ ಎಲ್ಲ ಕತೆ ಆಚೆ ಬಂದ್ಬಿಡ್ತು ಯಾರ್ಯಾರ ಸೈಟ್ಗಳು ನುಂಗಿದ್ರು ಅವ್ರಿಗೆಲ್ಲಾರದು ಅದ್ರ ಜೊತೆ ಸಿದ್ದರಾಮಯ್ಯವ್ರದ್ದು ಸೈಟ್ ಬಂತು ಅವಾಗ ಗೊತ್ತಾಗಿದ್ದು ಇಲ್ಲಿ ನುಂಗವ್ರೆ ನುಂಗಣ್ಣಗಳು ಜಾಸ್ತಿ ಇದಾರೆ ಅಂತ ಹೇಳಿ ಗೊತ್ತಾಗಿದ್ದು ಅವಾಗ ಆಗ ಇದು ಮಾಧ್ಯಮದಲ್ಲಿ ಆರ್ ಟಿ ಕಾರ್ಯಕರ್ತರು ಇದನ್ನ ಪ್ರಾರಂಭ ಬಂದಾಗ ಸಿದ್ದರಾಮಯ್ಯ ಹೇಳಿದ್ರು ಏ ನಾನು ಬಹಳ ಕ್ಲೀನ್ ನಾನು ಒಂದ ಒಂದ್ ಸೈಟನ್ನು ನಾನು ಅಕ್ರಮವಾಗಿ ತಗೊಂಡಿಲ್ಲ ಅಂತ ಹೇಳಿದ್ರು ಪ್ರತಿ ದಿನ ಈಗ ಒಂದಾದ್ಮೇಲೆ ದಾಖಲೆ ನೆನೇನು ವೈಟ್ನರ್ ಬಂದೈತೆ ನನ್ನ ವೈಟ್ನರ್ ಸಿದ್ದರಾಮಯ್ಯ ಹೇಳಿದ್ರು ನನ್ನ ಪ್ರೆಸ್ಪೀಟಲ್ ಕೇಳಿದ್ರೆ ನಾನು ಅರ್ಜನೆ ಕೊಟ್ಟಿಲ್ಲ ನಾನು ನಮ್ಮ ಹೆಂಡತಿ ಅರ್ಜನೆ ಕೊಟ್ಟಿಲ್ಲ ಅಂತ ಹೇಳಿದ್ರು ಎಲ್ಲ ಟಿ ವಿಗಳಲ್ಲಿ ಬಂತು ಎಲ್ಲ ಪತ್ರಿಕೆಯಲ್ಲಿ ಬಂತು ವೈಟ್ನರ್ ಹಾಕಿರೋದು ವೈಟ್ನರ್ ಯಾರಪ್ಪ ಹಾಕ್ತಾರೆ ಈಗ ಏನೋ ನೀವು ತಪ್ಪು ಬರ್ದಿದ್ರಿ ಅಂತ ಇಟ್ಕೊಳ್ಳಿ ನನಗೆ ಸೈಟ್ ಬೇಕು ಅನ್ನೋದ್ರ ಬದಲಾಗಿ ನನಗೆ ಸೈಟ್ಗಳು ನೀವು ಕೊಡೋದು ಸಾಕಾಗಲ್ಲ ಇನ್ನೊಂದು ಜಾಸ್ತಿ ಕೊಡಿ ಅಂತನೋ ಏನೋ ಅವ್ನು ಬರೆದಿದ್ರೆ ಒಂದು ಗೆರೆ ಅದ್ರ ಮೇಲೆ ಒಂದು ಲೈನ್ ಒಂದು ಪೆನ್ನಲ್ಲಿ ಒಂದು ಗೆರೆ ಎಳೆದ್ಬಿಟ್ಟಿದ್ರೆ ಮುಗಿಯಾಗಿತ್ತು ಅದ್ರಾಗೇ ಬರ್ಲಿಲ್ಲ ಏನೋ ಒಂದು ಅಕ್ಷರ ತಪ್ಪಿತ್ತು ಆ ಕಾಗುಣಿತ ತಪ್ಪಿತ್ತು ಅದಕ್ಕೋಸ್ಕರ ಒಂದು ಲೈನ್ ಅದ್ರ ಮೇಲೆ ಎಳೆದ್ಬಿಟ್ಟು ಇಲ್ಲ ಇಂಟು ಹಾಕ್ಬಿಟ್ಟಿದ್ರೆ ಮುಗ್ದೋಗಿತ್ತು ವೈಟ್ನರ್ ಯಾಕೆ ಹಾಕಿದ್ರಿ ಅಲ್ಲೇ ಇರೋದು ನನಗೆ ವಿಜಯನಗರದಲ್ಲೇ ಬೇಕು ಅಲ್ಲೇ ಬೇಕು ಸೈಟು ಇದೇ ಸೈಟ್ ಬೇಕು ಅಂತ ಹೇಳಿರೋದೆ ಆ ವೈಟ್ನರ್ ಕೆಳಗಡೆ ಇರೋದು ಅದಕ್ಕೆ ಈಗ ಸಮಸ್ಯೆ ಆಗಿರೋದು ನಾನ್ ಕೋರ್ಟ್ ಅಲ್ಲಿ ಹೇಳ್ತಾ ಇದ್ರು ಅವ್ರ ಲಾಯರು ನಾ ದಾಖಲೆಗಳನ್ನ ತಿದ್ದಲ್ಲ ಸಿ ಎಂ ತಿದ್ದ್ಬಿಡ್ತಾರ ಅಂತ ಅವ್ರ ಲಾಯರ್ಗಳು ಹೇಳ್ತಾ ಇದ್ರು ಈಗ ಗೊತ್ತಾಯ್ತಲ್ಲ ಯಾರು ತಿದ್ದಾ ಇದಾರೆ ದಾಖಲೆಗಳು ಮುಖ್ಯಮಂತ್ರಿ ಆಗಿದ್ರೆ ದಾಖಲೆ ಯಾರು ತಿದ್ದಾರೆ ಅಂತ ಗೊತ್ತಾಗ್ತದಲ್ಲ ಇಲ್ಲಿ ದಿಢೀರ್ ಹದಿನಾಲ್ಕು ಸೈಟ್ ಅಲ್ಲ ನಮ್ಮ ಜನ ಮಾತಾಡೋವಾಗ ಹದಿನಾಲ್ಕು ಹದಿನಾಲ್ಕು ಸೈಟ್ ಅಲ್ಲ ಸಾವಿರಾರು ಸೈಟ್ ಹೊಡೆದಿರೋದು ಇವಾಗ ಸಾವಿರಾರು ಸೈಟ್ ಬಹಳ ಜನ ಅವರ ಇದರಲ್ಲಿ ದೊಡ್ಡ ದೊಡ್ಡ ತ್ರಿಮಿಂಗುಲುಗಳು ಅವೇ ಇದ್ರ ಜೊತೆ ಅವೆಲ್ಲ ಬಯಲಿಗೆ ಬರಬೇಕಾದ್ರೆ ಇದೊಂದು ತನಿಖೆ ಆಗ್ಬೇಕು ಸಿ ಬಿ ಐ ತನಿಖೆ ಇಲ್ಲ ಲೋಕಾಯುಕ್ತ ತನಿಖೆ ಆಗ್ಬೇಕು ಗವರ್ನರ್ ಅವರು ಈಗ ಯಾರ ಹೋಗಿ ನೀವು ಇಲ್ಲಿ ನಾನು ಮಂಡ್ಯದ ರೋಡಲ್ಲಿ ಓದ್ತಾ ಇದ್ದೆ ಅವ್ನ ಯಾರ ಬಂದು ನಾನು ಕಪ್ಪಾಳ ಕೊಡದ್ಬಿಟ್ಟು ಓಟೋದ ಅಂತ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ ಅಂತ ಇಟ್ಕೊಳ್ಳಿ ಪೊಲೀಸರು ಏನ್ ಮಾಡ್ತಾರೆ ಹೊಡೆದವನ ಗಿಡದವನ ನೋಡೋ ಗೊತ್ತಿರಲ್ಲ ಅವ್ರಿಗೆ ಅವ್ರೇನು ನೋಡಿರ್ತಾರ ಪೊಲೀಸರು ಏನು ನೋಡಿರಲ್ಲ ಕ್ಯಾಮ್ರಾನು ನೋಡಿರಲ್ಲ ಅವರು ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾರೆ ಈ ತರ ಕಂಪ್ಲೇಂಟ್ ಬಂದಿದೆ ಇಂಥ ಜಾಗದಲ್ಲಿ ನಾನು ಹೊಡೆದ ಅಂತ ಹೇಳಿ ಬಡದ್ಬಿಟ್ಟು ಆಮೇಲೆ ಓದ್ತಾರೆ ಅಲ್ಲಿ ಮಾಜಾರ್ಗೆ ಅಲ್ಲಿ ಸಿ ಸಿ ಸಿಟಿವಿ ಕ್ಯಾಮ್ರಾ ಇರ್ಬೋದು ಅಲ್ಲಿ ಅಂಗಡಿ ಅವನು ಎಲ್ಲ ಕೇಳ್ತಾರೆ ಏನಪ್ಪ ಹೊಡೆದವನ ಇಲ್ಲ ಅಂತ ಅದು ತನಿಖೆ ಈ ಗವರ್ನರ್ ಅವರು ಏನ್ ಮಾಡವ್ರಿ ಅಂದ್ರೆ ಅವರು ಸಿದ್ದರಾಮಯ್ಯನ ಹಿಡಿದು ಒಳಕ್ಕಾಕಿ ಅಂತ ಹೇಳಿಲ್ಲ ಸಿದ್ದರಾಮಯ್ಯನವ್ರನ್ನ ಹಿಡಿದು ಜೈಲಿ ಹಾಕಿ ಅಂತ ಹೇಳಿಲ್ಲ ಏನಪ್ಪ ಹಿಂಗೊಂದು ಕಂಪ್ಲೇಂಟ್ ಬಂದೈತೆ ಆ ಕಂಪ್ಲೇಂಟಲ್ಲಿ ಏನಾಯ್ತು ತನಿಖೆ ಮಾಡ್ರಿ ಅಂತ ಹೇಳೋರಷ್ಟೇ ಹೆಂಗೆ ಪೊಲೀಸವರು ಯಾರೋ ಒಬ್ಬ ಕಂಪ್ಲೇಂಟ್ ಯಾರೇನೋ ಕೊಡಲಿ ಕಂಪ್ಲೇಂಟ್ ಕೊಟ್ಟನೇ ಪೊಲೀಸ ಕರ್ತವ್ಯನು ಮಾಡೋದು ಪೊಲೀಸರು ಹೆಂಗ್ ಕರ್ತವ್ಯ ಮಾಡಿದಾರೋ ಹಂಗೆ ಗವರ್ನರ್ ಅವರು ನಿಮ್ಮ ಈ ಅರ್ಜಿ ಬಂದಿದೆ ಮೂರು ಜನ ಅರ್ಜಿ ಕೊಟ್ಟಿದ್ದಾರೆ ನೀವು ಲೂಟಿ ಮಾಡಿದ್ದೀರಾ ಪಕ್ಷಪಾತ ಮಾಡಿದ್ದೀರಾ ಅಕ್ರಮವಾಗಿ ಸೈಟ್ಗಳನ್ನ ನುಂಗಿದ್ದೀರಾ ಅಂತ ಹೇಳಿ ಕಂಪ್ಲೇಂಟ್ ಬಂದಿದೆ ಅದ್ರ ಮೇಲೆ ನಿಮ್ಗೆ ತನಿಖೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅಷ್ಟೇ ಜೈಲಿಗೆ ಹಾಕುವಂತ ಕೊಟ್ಟಿಲ್ಲ ಅದಕ್ಕೆ ಏನ್ ಬಾಯ ಬಡ್ಕೊಂತ ಇದ್ದೀರಲ್ಲ ಏನೋ ರಾಜ್ಪಾಲ್ ಏನೋ ನಮ್ಗೆ ತೊಂದರೆ ಕೊಟ್ಬಿಡಿ ಏನ್ ತೊಂದರೆ ಕೊಟ್ಟವ್ರೆ ಏನ್ ಹೇಳಿ ಹಂಗಾರೆ ಗವರ್ನರು ನೀನು ಮುಖ್ಯಮಂತ್ರಿ ಆಟ್ರೆ ಏನು ಬೇಕಾದ್ರೂ ಮಾತಾ ಮಾಡ್ಬೋದು ಅಂತಾನ ಎಷ್ಟು ಬೇಕಾದ್ರೂ ಲೋಟಿ ಮಾಡ್ಬೋದು ಅಂತಾನ ಹಿಂದೆ ಅಧ್ಯಕ್ಷರಿಗೆ ನಾನು ಅಧ್ಯಕ್ಷರು ಕಾಫಿ ಕೂಡ ಕರ್ಕೊಂಡು ಹೋಗಿ ಕೊಡಿಸಿದ್ರು ಅವ್ರ ಹೇಳ್ತಾ ಇದ್ರು ಹಿಂದೆ ನಿಮ್ಮ ನಮ್ಮ ಮೇಲೆ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಬಿ ಜೆ ಪಿ ಮೇಲೆ ಆಪಾದನೆ ಮಾಡಿದ್ರಪ್ಪ ಫಾರ್ಟಿ ಪರ್ಸೆಂಟು ನಾನು ಅಂದರೆ ನೂರು ರೂಪಾಯಿ ಅಂದರೆ ನಲ್ವತ್ತು ರೂಪಾಯಿ ನಿಮ್ಗೆ ಹಾಕಿದ್ದೀರಾ ಅಂತ ನಲವತ್ತು ರೂಪಾಯಿಗೆ ಜಿ ಎಸ್ ಟಿ ಬೇರೆ ಬರ್ತೈತೆ ಹದಿನೆಂಟು ಪರ್ಸೆಂಟ್ ಎಷ್ಟು ಐವತ್ತೆಂಟು ಪರ್ಸೆಂಟ್ ಕಾಂಟ್ರಾಕ್ಟ್ರಿಗೆ ಎಷ್ಟು ಬರಬೇಕು ಅವನೊಂದು ಇಪ್ಪತ್ತು ಪರ್ಸೆಂಟ್ ಅರವತ್ತೆಂಟು ಎಪ್ಪತ್ತೆಂಟು ಇನ್ನಿಪ್ಪತ್ತು ಪರ್ಸೆಂಟ್ ಯಾರಾನ ಕೆಲಸ ಮಾಡ್ತಾರ ಹದಿನೈದು ತಿಂಗಳಾಯ್ತು ನಿಮ್ಮ ಯುವತರಿಗೆ ಕಾಂಗ್ರೆಸ್ ಅವ್ರ ಯೆಗೇ ಎಲ್ಲಪ್ಪ ತನಿಖೆ ಆಗಿಲ್ಲ ಅದೇನು ಫಾರ್ಟಿ ಪರ್ಸೆಂಟ್ ಅಂದ್ರಲ್ಲ ಎಲ್ಲಿ ಒಂದು ಇಡೀ ಕರ್ನಾಟಕ ಅಂದ್ರಿ ಇಡೀ ಕರ್ನಾಟಕದಲ್ಲಿ ಎಲ್ಲಾದ್ರೂ ಒಂದು ಒಂದೇ ಒಂದು ಆ ತರ ಇನ್ಸಿಡೆಂಟ್ ಏನಂತ ತನಿಖೆ ಕೋರ್ಟ್ಗೆ ಚಾರ್ಜ್ ಶೀಟ್ ನಮ್ಮನ್ನ ಕರೆದು ಬಿಟ್ಟು ಕಟಕಡೆಯಲ್ಲಿ ನಿಲ್ಲಿಸಿ ಏನಪ್ಪ ನಲ್ವತ್ತು ಪರ್ಸೆಂಟ್ ತಿಂದಿದೀರ ಅಂತ ಎಲ್ಲ ಕೋರ್ಟ್ ಅಲ್ಲಿ ನಮ್ಮ ಕೇಸ್ ಹಾಕಿದಾರ ಎಲ್ಲೂ ಇಲ್ಲ ನಾವೇ ನಿಮ್ಮ ಮೇಲೆ ಕೇಸ್ ಹಾಕಿದೀರಿ ಈಗ ಹೆಂಗಂದೇ ಅಂತ ಅಂತೇಳಿ ನಾವೇ ಈಗ ಕೋರ್ಟ್ ಅಲ್ಲಿ ಹಾಕಿ ಆ ರಾಹುಲ್ ಗಾಂಧಿ ಆಮೇಲೆ ಸಿದ್ದರಾಮಯ್ಯ ಡಿ ಕೆ ಶಿವನ್ ಇಷ್ಟು ಜನ ಬೇನಲ್ಲಿದ್ದಾರೆ ಈಗ ಬೇಲ್ ತಗೊಂಡಿದ್ದಾರೆ ನಮ್ಮ ಮೇಲೆ ನಲವತ್ ಪರ್ಸೆಂಟ್ ಒಂದಿದ್ದಕ್ಕೆ ಕೇಸ್ ಹಾಕಿ ಬೇನಲ್ಲಿದ್ದಾರೆ ಈಗ ಒಂದ್ಸರಿ ಅಪಿಯರ್ ಆಗಿದ್ದಕ್ಕೆ ಸ್ವತಃ ಅಪಿಯರ್ ಅನ್ಸ್ ಅಂತ ಹೇಳಿ ಕೋರ್ಟ್ ಆಗೋದ್ ಮೇಲೆ ಮೇಲೆ ರಾಹುಲ್ ಗಾಂಧಿನೂ ಕೂಡ ಬಂದು ಕೋರ್ಟಲ್ಲಿ ಅಲ್ಲಿ ನಿಂತಿದ್ರು ಈ ನಮ್ಮ ಮೇಲೆ ಆಪಾದ್ಯ ಮಾಡಿದ್ರಿ ನೀವು ಈಗ ನೀವು ಸ್ವತಃ ಸಿದ್ದರಾಮಯ್ಯನವರು ವೈಟ್ನರ್ ಹಾಕಿ ದಾಖಲೆಗಳನ್ನೆಲ್ಲ ತಿದ್ದಾಕಿ ಹದಿನಾಲ್ಕು ಸೈಟ್ಗಳು ಅದು ಯಾರ್ದು ದಲಿತರು ನಮ್ಮ ರೈತರಿಗೆ ಅರ್ಥ ಆಗ್ತೈತೆ ನೀವೇ ಹೇಳೋಣ ಮಂಡ್ಯದಲ್ಲಿ ಏನೋ ಒಂದು ಜಮೀನು ಅಂತ ಇಟ್ಕೊಂಡು ಅತ್ತಷ್ಟು ಹಿಂದೆ ನೀವು ಎಷ್ಟು ಐದು ಲಕ್ಷ ನಲ್ವತ್ತು ಸಾವಿರಕ್ಕೆ ನೂರ ಎಕರೆ ಹದಿನಾರು ಗುಂಟೆ ನಾವು ತಗೊಂಡ್ರಿ ಜಮೀನು ಎಲ್ಲಿ ಮಂಡ್ಯದಲ್ಲಿ ನಾವು ತಗೊಂಡ್ರಿ ಮಂಡ್ಯದಲ್ಲಿ ತಗೊಂಡ್ರಿ ನಾವು ಹತ್ತು ವರ್ಷದಲ್ಲಿ ಅರವತ್ತೆರಡು ಕೋಟಿ ಆಗುತ್ತೆ ತನಪ್ಪ ಹತ್ತು ವರ್ಷದಲ್ಲಿ ಏನು ತಾಯಿ ಐದು ಲಕ್ಷದ್ದು ಹತ್ತು ವರ್ಷದಲ್ಲಿ ಅರವತ್ತೆರಡು ಅಂದರೆ ನಮಗೆಲ್ಲ ಅದೇ ಕೊಟ್ಬಿಟ್ರೆ ನಾವೇ ಅಲ್ಲ ಕರ್ನಾಟಕದಲ್ಲಿ ಇರೋರೆಲ್ಲ ಏ ಐದು ಲಕ್ಷ ಹೆಂಗನ ಮಾಡಿ ಸಾಲ ಸೂಲ ಮಾಡಿ ತಗೊಂಡೋಗಿ ಕೊಟ್ಬಿಟ್ಟು ಹತ್ತು ವರ್ಷ ಆದಮೇಲೆ ನೀನು ನನಗೆ ಅರವತ್ತೆರಡು ಕೋಟಿ ಕೊಟ್ಬಿಡಪ್ಪ ಸಾಕು ಬೇಡ ನೀನೇ ಎರಡು ಕೋಟಿ ಎಷ್ಟ ಇಟ್ಕೊ ಅರವತ್ತು ಕೊಡು ನನಗೆ ಸಾಧ್ಯನಾ ಒಬ್ಬ ಮುಖ್ಯಮಂತ್ರಿ ಆಗಿ ನೀನು ಅರವತ್ತೆರಡು ಕೋಟಿ ಕೇಳ್ತೀಯಲ್ಲ ಯಾರು ಕೊಡೋರು ನೀನೇ ತಾನೇ ಸರ್ಕಾರದ ಹಣ ತಾನೇ ಅದು ಕೊಡಬೇಕು ಸರ್ಕಾರನೇ ದುಡ್ಡು ಕೊಡಬೇಕು ಇಲ್ಲಿ ಇಲ್ಲಿ ಸಮಸ್ಯೆ ಇರೋದು ದಲಿತರ ಜಮೀನು ಮೂರು ಜನ ಹಣ್ ತಮ್ಮಂದ್ರು ನೀವು ಮೂರು ಜನ ಬಿಟ್ಬಿಟ್ಟಿದ್ಯಾ ಒಬ್ಬನ ಕೈಲೇ ಸೈನ್ ಮಾಡಿಸ್ಕೊಂಡಿರೋದು ಇನ್ನಿಬ್ರು ಹಣ್ ತಮ್ಮಂದ್ರೆ ಸೈನೇ ಇಲ್ಲ ಅದಕ್ಕೆ ಅಕ್ವೈರ್ ಆಗೋತದೆ ನೋಡಾಗೆ ಅಕ್ವೈರ್ ಆದ್ಮೇಲೆ ಬಿಡಿಸ್ತೀರಾ ಯಾರನ್ನ ಬಿಡ್ಸಕ್ಕೆ ಆಗುತ್ತಾನಪ್ಪ ಇಲ್ಲಿರೋದು ಯಾರಾನ ಬಿಡಿಸ್ಕೊಂಡಿದ್ದೀರಾ ಯಾರ ಕೈಲೂ ಆಗಲ್ಲ ಅರ್ಜಿನೇ ಕೊಟ್ಟಿಲ್ಲ ಡಿ ನೋಟಿಫಿಕೇಶನ್ ಆಗುತ್ತೆ ಅರ್ಜಿ ಕೊಟ್ಟಿದ್ರೆ ಅರ್ಜಿನ ಪ್ರೊಡ್ಯೂಸ್ ಮಾಡುವಂತ ನಾನು ಕೇಳ್ತಾ ಇದ್ದೀನಿ ಅರ್ಜಿ ಕೊಟ್ಟಿಲ್ಲ ಡಿನೋಟಿಫಿಕೇಶನ್ ಆಗುತ್ತೆ ಜಮೀನು ಕೈ ಬಿಟ್ಟಿದ್ದೀರಿ ಅಂತ ಅದು ಪರಿಹಾರನು ತಗ ಕೊಟ್ಬಿಟ್ಟವ್ರೆ ಬ್ಯಾಂಕ್ಗೆ ಹಾಕ್ಬಿಟ್ಟವ್ರೆ ಅದಕ್ಕೆ ಪರಿಹಾರನು ಮೂರು ಲಕ್ಷ ಚಿಲ್ಲರೆ ಪರಿಹಾರನು ಕೊಟ್ಬಿಟ್ಟವ್ರು ಅದಾದ್ಮೇಲೆ ಕನ್ವರ್ಷನ್ ಅಂದ್ರೆ ಅದೆಲ್ಲ ಈಗ ಲೇಔಟ್ ಆಗಿ ರೋಡ್ಗಳಾಗಿ ಸ್ಯಾನಿಟ್ರಿ ಆಗಿ ವಾಟರ್ ಆಗಿ ಸ್ಟ್ರೀಟ್ ಲೈಟ್ ಎಲ್ಲ ಬಂದ್ಬಿಡುತ್ತೆ ಅವಾಗ ಕನ್ವರ್ಷನ್ ಮಾಡಕ್ಕೆ ಹೋಗ್ ಹೋಗವ್ರು ಯಾರ ಮಾಡ್ತಾರ ಕನ್ವರ್ಷನ್ ಆಗ್ಬೇಕಾದ್ರೆ ಭೂ ಪರಿವರ್ತನೆ ಆಗ್ಬೇಕಾದ್ರೆ ಲ್ಯಾಂಡು ಫ್ರೀ ಇರಬೇಕು ಏನು ಇರಬಾರ್ದು ಮರ ಮಠ ಏನೂ ಇರಬಾರ್ದು ಹಂಗೆ ಕಾನೂನು ಇರೋದು ಮಾಡ್ಕೊಡ್ತೀರ ಯಾರು ಇನ್ಫ್ಲೂಯೆನ್ಸ್ ಇಲ್ತೀರಿ ಹೆಂಗಾಗ್ತೈತಿ ಅಲ್ಲ ನಿಮ್ಗೆ ಈಗ ಸೈಟು ನಿಮ್ಗೆಲ್ಲಿ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಯಾರದೋ ಲ್ಯಾಂಡ್ ಅಕ್ವೈರ್ ಆಯ್ತದೆ ಹಳ್ಳಿಯಲ್ಲಿ ಯಾವುದೋ ಒಂದು ಹಳ್ಳಿ ಯಾವುದೋ ನಿಮ್ಮ ಮಂಡ್ಯ ದೂರದಲ್ಲಿ ಹಳ್ಳಿ ಇಲ್ಲಪ್ಪ ಮದ್ದೂರಲ್ಲಿ ಹಾ ಹಾ ಮದ್ದೂರದ ಬಸರಾಳಲ್ಲಿ ಅಕ್ಬರದ ಅವನಿಗೆ ಏನು ಮಾಡೋದು ನಾವು ಸೈಟ್ನಲ್ಲಿ ಕೊಡೋದು ಮಂಡ್ಯ ಟೌನಲ್ಲಿ ಇಲ್ಲಿ ನಮ್ಮ ವಿಶ್ವೇಶ್ವರ ಸ್ಟ್ಯಾಚು ಇದೆಯಲ್ಲ ಇಲ್ಲಿ ಪಕ್ಕದಲ್ಲಿ ಕೊಟ್ಬಿಡೋದು ಹಾ ಅಡ್ಡ ಲೇಔಟ್ ಇಲ್ಲಿ ಬಂದೇಗೌಡ ಲೇಔಟ್ ಇಲ್ಲಿ ಕೊಟ್ಬಿಡೋದು ನಿಂಗೆ ಅಕ್ವ ಆಗಿರೋದಲ್ಲಿ ಅಲ್ಲಿ ಹಾ ಬಸರಾಳು ಅಲ್ಲಿ ಎಷ್ಟೈತೆ ಒಂದೂವರೆ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಇರಬೇಕು ಅಡಿಯಲ್ಲಿ ಇಲ್ಲೆಷ್ಟೈತೆ ಹಾಂ ಎಷ್ಟು ಹದಿನೈದು ಸಾವಿರ ಅಲ್ಲೇ ಅರ್ಥ ಆಯ್ತಲ್ಲ ಮೋಸ ಹೆಂಗೆ ಅಂತ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿ ನಿನಗೆ ಯಾಕಪ್ಪ ಹದಿನಾಲ್ಕು ಸೈಟು ನಿನಗೇನು ಅವಶ್ಯಕತೆ ಇದೆ ಅವಶ್ಯಕತೆ ಏನೈತೆ ಬಡವ್ರಿಗೆ ಕೊಡ್ಬೇಕು ನೀನು ಇರೋದನ್ನು ದಾನ ಹಿಂದೆ ಎಲ್ಲ ಇಲ್ಲೆಲ್ಲ ನೋಡಿದ್ದೀರ ಎಲ್ಲರೂ ಬೇಕಾದಷ್ಟು ಜನ ಸ್ಕೂಲ್ಗೆ ಕಾಲೇಜುಗಳಿಗೆಲ್ಲ ದಾನ ಮಾಡಿರೋರು ಏಕೋ ಅವರೇ ಈ ರೋಡಲ್ಲಿ ನೋಡಿ ಬೇಕಾದ್ರು ಇವತ್ತು ಲೂಟಿ ಮಾಡಿರೋದ್ಕೋಸ್ಕರ ಜನ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಇವತ್ತು ಗವರ್ನರ್ ಅವರ ಮುಖ್ಯವಾಗಿ ಪ್ರತಿಭಟನೆ ಮಾಡ್ತಾ ಇರೋದು ಗವರ್ನರ್ ಅವರು ಗವರ್ನರ್ ಅವರು ನಿಮ್ಮನ್ನೆಲ್ಲ ನೇಮಕ ಅವರೇ ಮುಖ್ಯಮಂತ್ರಿನು ನೇಮಕ ಮಾಡಿದವ್ರೆ ಮಂತ್ರಿಗಳ್ನು ಓದ್ಕೊಟ್ಟು ನೇಮಕ ಅವರೇ ಕಾನ್ಸ್ಟಿಟ್ಯೂಷನಲ್ ಹೆಡ್ ಮುಖ್ಯಮಂತ್ರಿಗಿಂತ ಮೇಲೆ ಇರೋರವ್ರು ಅವ್ರನ್ನೇ ನೀವು ಕೆಟ್ಟ ಕೆಡ್ದಾಗಿ ಬೈತಿರಲ್ಲ ನೀವು ಏಕವಚನದಲ್ಲಿ ಬೈತೀರಲ್ಲ ಯಾರು ಸಂವಿಧಾನವನ್ನು ಎತ್ತಿಡುವಂಥ ಒಂದು ಅಥಾರಿಟಿ ಇದೆ ಅದು ದಲಿತ ರಾಜ್ಯಪಾಲರವರು ದಲಿತರಲ್ಲಿ ಭಾಳ ಹಿಂದುಳಿದೋರವರು ದಲಿತರಲ್ಲ ದಲಿತರಲ್ಲಿ ಭಾಳ ಹಿಂದುಳಿದವರು ಅವರು ನಾನು ಓದಿದ್ದೆ ಅಲ್ಲಿ ಮಧ್ಯಪ್ರದೇಶಕ್ಕೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅವರ ಊರಿಗೋಗಿದ್ದೆ ನಾನು ಬಹಳ ದಲಿತರಲ್ಲಿ ಹಿಂದುಳಿದಂಥವ್ರು ಅಂಥವ್ರನ್ನ ನೀವು ಏಕವಚನದಲ್ಲೆಲ್ಲ ಮಾತಾಡ್ತಿರಲ್ಲ ಈ ಮಂತ್ರಿಗಳು ಯಾರ್ಯಾರು ಕೃಷ್ಣ ಬೈರೇಗೌಡ ಇವರೆಲ್ಲರೂ ಕೂಡ ನಿಮ್ಮ ನೇಮಕ ಮಾಡಿದ್ದೆ ಯಾರು ಅವರೇ ನೇಮಕ ಮಾಡಿರೋದು ಸರ್ಕಾರ ಪ್ರತಿಯೊಂದು ಆದೇಶ ಆಗಬೇಕಾದ್ರೆ ಸೈನ್ ಸೈನ್ಯದರು ಆದೇಶ ಆಗದೇ ಇಲ್ಲ ಹಾಳಾಗೋಯ್ತು ಈ ಐವಾನ್ ಡಿಸೋಸ ಅನ್ನೋನೊಬ್ಬ ಕಳ್ಳ ಇದ್ದಾರಲ್ಲ ಹಾಂ ಅವರು ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಆಗುತ್ತೋ ಆ ರೀತಿ ಇಲ್ಲಿ ರಾಜ್ಪಾಲ ಭವನ ಕರ್ನಾಟಕದಲ್ಲಿ ಆಗ್ತಾರೆ ಅಂದ್ರೆ ಬಂಗ್ಲಾದಲ್ಲಿ ಏನಾಗಿದೆ ಅತ್ಯಾಚಾರ ಆಗಿದೆ ಮಕ್ಕಳ ಮೇಲೆ ಬೀದಿಯಲ್ಲಿ ಇಟ್ಕೊಂಡು ಹೆಣ್ಮಕ್ಳನ್ನ ಹೊಡೆದು ಸಾಯಿಸಿದ್ದಾರೆ ಆ ಇಸ್ಕಾನ್ ಅವರು ಅನ್ನ ಕೊಡ್ತಾ ಇದ್ರು ಅಂದ್ರೆ ಕಳೆದ ಮೂವತ್ತು ವರ್ಷದಿಂದ ಯಾವಾಗ ರಂಜಾನ್ ಬಂದಾಗ ರಂಜಾನ್ ಬಂದಾಗ ಸಾಬ್ರ ಹಬ್ಬ ಎಲ್ಲ ಬಂದಾಗ ಪೂರ್ತಿ ಅನ್ನವನ್ನು ಫ್ರೀಯಾಗಿ ಕಳೆದ ಮೂವತ್ತು ವರ್ಷ ಕೊಟ್ಟಿದ್ದಾರೆ ಒಬ್ಬ ಹೆಣ್ಮಗಳು ಟಿವಿಯಲ್ಲಿ ನೋಡ್ಬೇಕು ಒಬ್ಬ ಹೆಣ್ಮಗಳು ಆ ರಂಜಾನ್ ಬಂದಾಗ ದಿನ ಪಾ ರೋಡಲ್ಲಿ ಹೋಗಿ ಪಾನಕ ಕೊಡ್ತಾ ಇದ್ಲಂತೆ ಪ್ರತಿ ರಂಜಾನ್ಗೂ ತೊಗೊಂಡೋಗಿ ಪಾನಕ ಕೊಟ್ಟರು ಅಲ್ಲೇ ದಾರಿಯಲ್ಲ ಇಟ್ಕೊಂಡು ಸಾಯ್ಸಾಕ್ ಬಿಟ್ರ ಹೆಣ್ಮಗಳು ಆ ಇಸ್ಕಾನ್ ಯಾರು ದೇವಸ್ಥಾನ ಕಟ್ಟಿದ್ರಲ್ಲ ಅನ್ನ ಕೊಡ್ತಾ ಇದ್ರಲ್ಲ ಅನ್ನದ ಮನೆ ಅದನ್ನೆಲ್ಲ ಧ್ವಂಸ ಮಾಡಾಕ್ಬಿಟ್ಟಿದ್ರೆ ಅತ್ಯಾಚಾರ ಮಾಡಿದ್ರ ಹಿಂದೂ ದೇವಸ್ಥಾನಗಳೆಲ್ಲ ಹೊಡೆದಾಕಿದ್ರು ಅಂದ್ರೆ ಐವನ್ ಇಸಾ ಯಾರೋ ಕಾಂಗ್ರೆಸ್ ನಾ ಏಜೆಂಟ್ ಅವನು ಕಾಂಗ್ರೆಸ್ ಅವನು ಅಂದರೆ ನೀವು ಕರ್ನಾಟಕದಲ್ಲೂ ಕೂಡ ಹಿಂದೂಗಳ ದೇವಸ್ಥಾನ ಹೊಡಿತೀನಿ ಅಂತನ ಹಿಂದೂಗಳ ಮೇಲೆ ಅಲ್ಲೇ ಮಾಡ್ತೀನಿ ಅಂತನ ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡ್ತೀನಿ ಅಂತನ ಅದೇ ಅರ್ಥ ತಾನೇ ನೀವು ಹೇಳಿರೋದು ಯಾವ ಅರ್ಥದಲ್ಲಿ ಹೇಳಿದ್ದೀರಾ ನೀವು ನಾಚಿಕೆ ಆಗ್ಬೇಕಲ್ಲ ಕಾಂಗ್ರೆಸ್ ಅವ್ರಿಗೆ ನಾಚಿಕೆ ಆಗಲ್ಲವಾ ಕಾಂಗ್ರೆಸ್ ಅವ್ರಿಗೆ ಬಾಂಗ್ಲಾದೇಶದ ಮಾಡ್ತೀನಿ ಅಂತ ಹೇಳಕ್ಕೆ ಇದು ಭಾರತ ಅಂಬ ಭಾರತ ಗಂಡು ಮೆಟ್ಟಿದ ನಾಡಿದು ಭಾರತ ಇಲ್ಲೆಲ್ಲ ಇಂಥವೆಲ್ಲ ನಡೆಯೋಕೆ ಸಾಧ್ಯನೇ ಇಲ್ಲ ಇದು ಪಾಕಿಸ್ತಾನ ಅಲ್ಲ ಬಾಂಗ್ಲಾದೇಶ ಅಲ್ಲ ಇದು ಈ ತರದ ವ್ಯಕ್ತಿಗಳನ್ನ ಅವರ ಶಾಸಕನಾಗಿರೋದು ಅನ್ಲಾಯಕ್ ಶಾಸಕ ಆಗಿರೋದು ಅನ್ಲಾಯಕ್ ಅವರು ಈ ತರ ದೇಶದ ದುರೋಹದ ಬೀಜ ಬಿತ್ತು ಅಂತವನು ಪಾಕಿಸ್ತಾನದಲ್ಲಾದಂಥ ಮರಮೇಲವನ್ನ ಹಿಂದೂಗಳ ಮೇಲೆ ಅಲ್ಲೇ ಧ್ವಂಸ ಮಾಡಿರುವಂಥದ್ದು ದೇವಸ್ಥಾನಗಳನ್ನ ಇದನ್ನು ನಾವು ಭಾರತದಲ್ಲಿ ಕರ್ನಾಟಕದಲ್ಲಿ ಮಾಡ್ತೀರಿ ಅಂತ ಹೇಳಿದ್ರೆ ಅವ್ರನ್ನ ಕಾಂಗ್ರೆಸ್ ಪಾರ್ಟಿಯವರು ಅವ್ರನ್ನ ಹಂಗೆ ಮುಂದುವರ್ಸ್ರೆ ಇದು ಕಾಂಗ್ರೆಸ್ಸಿನ ಸ್ಟ್ಯಾಂಡ್ ಅಂತ ಅರ್ಥ ಆಗ್ತೈತೆ ಕಾಂಗ್ರೆಸ್ನ ಸ್ಟ್ಯಾಂಡ್ ಆಗ್ತೈತೆ ಕಾಂಗ್ರೆಸ್ಸಿನ ನಿಲುವು ಆಗ್ತೈತೆ ಇದನ್ನ ಕಾಂಗ್ರೆಸ್ ಪಾರ್ಟಿ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದು ದೊಡ್ಡ ವಿಚಾರ ಆಗುತ್ತೆ ಇಲ್ಲಿಗೆ ಬಿಡಲ್ಲ ಐವನ್ ಡಿಸೋಸನ್ನ ಇಲ್ಲಿಗೆ ನಾವು ಬಿಡಲ್ಲ ದೇಶ ಕೆಲಸ ಇದು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುವಂತ ಒಂದು ಹೇಳಿಕೆಯನ್ನ ಇವತ್ತು ಕೊಟ್ಟಿದ್ದಾರೆ ಅದು ವಿಶೇಷವಾಗಿ ಒಬ್ಬ ದಲಿತ ರಾಜ್ಯಪಾಲರ ಮೇಲೆ ಈ ತರ ಹೇಳಿಕೆಯನ್ನ ಕೊಟ್ಟಿರೋದು ಇದನ್ನ ನಾವು ಖಂಡಿಸಬೇಕು ರಾಜ್ಯಪಾಲರನ್ನ ಒಬ್ಬ ದಲಿತರನ್ನ ಈ ತರ ಅವಮಾನ ಮಾಡಿದಂಥದ್ದು ಆ ರಾಜಭವನ ಮೇಲೆ ಅಲ್ಲೇ ಮಾಡ್ತೀನಿ ಅಂತ ಹೇಳುವಂಥದ್ದು ರಾಜ್ಯಪಾಲರ ಮೇಲೆ ಹಳ್ಳೆ ಮಾಡೋ ಅವರ ಫೋಟೋಗಳನ್ನ ಸುಡೋದು ಬೆಂಕಿ ಇಡೋದು ಚಪ್ಪರಿಯಲ್ಲಿ ಹೊಡೆಯೋದು ಅದನ್ನ ನೋಡ್ಕೊಂಡು ಪೊಲೀಸರು ಆರಾಮಾಗಿರೋದು ನಮ್ಗೆ ಯಾಕಪ್ಪ ಅಂತ ಇಲ್ಲಿ ಇನ್ನೊಂದು ಕಡೆ ಸಿದ್ದರಾಮಯ್ಯಂದು ಹಾಲಿನ ಅಭಿಷೇಕ ಯಾಕೆ ಹದಿನಾಲ್ಕು ಸೈಟ್ ನುಂಗಿದ್ದಾರೆ ರಾಜ್ಯಪಾಲರು ಬೇಡಪ್ಪ ಅದು ಹದಿನಾಲ್ಕು ಸೈಕ್ ಬಡವರದು ಆ ಬಡವರು ಕೊಟ್ಬಿಡು ಅಂತ ಹೇಳಿಕ್ಕೆ ರಾಜ್ಯಪಾಲರಿಗೆ ಚಪ್ಪರಿಯಲ್ಲಿ ಹೊಡೆಯೋದು ನುಮ್ಮದವರಿಗೆ ಹಾಲಿನ ಅಭಿಷೇಕ ವಾಪಸ್ ತಗೊಂಡ್ರಪ್ಪ ಅದು ಸರ್ಕಾರಕ್ಕೆ ಅದು ಬಡವ್ರಿಗೆ ಕೊಟ್ಬಿಡ್ರಿ ವಾಪಸ್ ಅಂತ ಹೇಳಿದಕ್ಕೆ ಅವ್ರಿಗೆ ಚಪ್ಪಲಿ ಇದು ಕಾಂಗ್ರೆಸ್ಸಿನ ಸ್ಟ್ಯಾಂಡರ್ಡ್ ಇದು ಇವತ್ತು ಕರ್ನಾಟಕದಲ್ಲಿ ಅವ್ರು ಏನು ಹೇಳ್ತಾ ಇದ್ದಲ್ಲ ಕಾಂಗ್ರೆಸ್ ಕ್ಲೀನ್ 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 ಆಯ್ತಲ್ಲ ಗೊತ್ತಾಯ್ತಲ್ಲ ಕರ್ನಾಟಕ ಜನಕ್ಕೆ ಸಿದ್ದರಾಮಯ್ಯ ಕ್ಲೀನ್ ಅನಪ್ಪ ಕ್ಲೀನಾ ಕಾಂಗ್ರೆಸ್ ಕ್ಲೀನಾ ವೈಟ್ನರ್ ಸಿದ್ದರಾಮಯ್ಯ ಈಗ ಹಾ ಈ ರೀತಿ ಕರ್ನಾಟಕವನ್ನು ಲೂಟಿ ಮಾಡೋವಂಥ ಒಂದು ಕಾಂಗ್ರೆಸ್ ಇಷ್ಟೆಲ್ಲ ಇಲ್ಲ ಅಂದರೆ ನೀನು ಯಾಕಪ್ಪ ಸಿ ಎಲ್ ಪಿ ಮೀಟಿಂಗ್ ಕರಿಬೇಕು ಸಿ ಎಲ್ ಪಿ ಅಂದರೆ ಕಾಂಗ್ರೆಸ್ ಪಾರ್ಟಿ ಮೀಟಿಂಗ್ ಇವತ್ತು ವಿಧಾನಸೌಧದಲ್ಲಿ ಕರೆದವ್ರಿಗೆ ನೀನು ತಪ್ಪು ಮಾಡಿಲ್ಲ ಅಂದರೆ ಯಾರು ಹೋಗ ಏನು ಮಾಡ್ಕಂತೀಯ ಅಂತ ಕೇಳಬೇಕಾಯ್ತು ಎಲ್ಲ ಸಿ ಎಲ್ ಪಿ ಕರೆದು ನಾನು ತಪ್ಪು ಮಾಡಿಲ್ಲ ಇಲ್ಲಿ ದಾರಿ ಇದ್ದುಕೋ ಮಂಡ್ಯದಲ್ಲಿ ಹೇಳ್ಕೊಂಡೋದ್ರು ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಜನ ಹೇಳಿದ್ರು ನೀನು ಮಾಡಿಬಿಟ್ಟಿದೀಯಪ್ಪ ಅಂತ ಹೇಳಿದ್ರು ಈಗ ಕಾಂಗ್ರೆಸ್ ಅವ್ರನ್ನೇ ಕೂತಿಸ್ಕೊಂಡೆ ಜನನ ಮುಂದೆ ಅವ್ರಿಗೆ ಆಗಲಿಲ್ಲ ಮರ್ಯಾದೆ ಸಿಗಲಿಲ್ಲ ಈಗ ಎಮ್ ಎಲ್ ಎಗಳನ್ನ ಕೂತಿಸ್ಕೊಂಡು ಅಲ್ಲಿ ನಾನು ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ ಇದಾದಮೇಲೆ ನಾಳೆ ಡೆಲ್ಲಿಗೆ ಹೋಗಿ ಅಲ್ಲಿ ಡೆಲ್ಲಿ ಲೀಡರ್ ಮುಂದೆ ನಾವು ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಪೊಲೀಸವ್ರಿಗೆ ಕೇಳಿ ಯಾರನ್ನ ಎಲ್ಲಿದ್ದಾರೆ ನಾನು ಕೇಳಿದೆ ಮನೆ ಒಬ್ಬ ಎಸ್ ಪಿನ ಏನಪ್ಪ ನಿಂಗೆ ಸರ್ ಇಲ್ಲೇ ಮಂಡ್ಯದಲ್ಲಿ ಪಾದಯಾತ್ರೆ ಇತ್ತಲ್ಲ ಅವಾಗ ನಮ್ಮ ಸೆಕ್ಯೂರಿಟಿ ಕೊಡೋಕ್ಕೆಲ್ಲ ಬಂದಿದ್ರು ಸರ್ ಎಲ್ಲೆಲ್ಲಿ ಓದ್ತೀರಾ ಮುಂಚೆನೇ ಹೇಳ್ಬಿಡಿ ಅಂತ ಆಯ್ತಪ್ಪ ಮುಂಚೆನೇ ಹೇಳ್ತೀನಿ ಏನು ಸಮಾಚಾರ ಯಾರಾನ ನಿನ್ನತ್ರ ಕಳ್ಳ ಇದುವರೆಗೂ ಎಷ್ಟು ವರ್ಷ ಸರ್ವಿಸ್ ಒಂದು ಹದಿನೈದು ವರ್ಷ ಸರ್ ಅದು ಯಾರನಾ ಒಬ್ಬ ಕಳ್ಳ ನಿನ್ನತ್ರ ಬಂದು ಕಳ್ಳ ನಿನ್ನ ಹತ್ರ ಬಂದು ತಪ್ಪು ಸಾರ್ ನಾನು ಮಾಡಿದ್ದೀನಿ ಅಂತ ಹೇಳೋಣ ಸರ್ ನನ್ನ ಜನ್ಮದಲ್ಲಿ ಒಬ್ಬನೂ ಹೇಳಿಲ್ಲ ಸರ್ ಒಬ್ಬನೂ ಹೇಳಿಲ್ಲ ಹಂಗೆ ಸಿದ್ದರಾಮಯ್ಯ ನಾನು ಅಲ್ಲ ಅಲ್ಲ ಅಂದರೆ ಯಾರು ನಂಬ್ತಾರೆ ಸಿಕ್ಕಾಕೊಂಡಿದ್ಯಲ್ಲ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದಾರೆ ರೆಡ್ ಗ್ಯಾಂಡಾಗೆ ಇವತ್ತು ಎನ್ಕ್ವೈರಿಗೂ ಗವರ್ನರ್ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ ಕೋರ್ಟು ಎಲ್ಲರೂ ಹೇಳ್ತಾರೆ ಸ್ಟೇ ಕೊಟ್ಟವರು ಸ್ಟೇ ಕೊಟ್ಟಿಲ್ಲ ಕೋರ್ಟು ನೀವು ನೀವು ಸ್ವಲ್ಪ ಪೇಪರ್ ಓದೋವಾಗ ಅವರು ಬರೆದಿರ್ತಾರೆ ಒಂದೊಂದು ಪೇಪರಲ್ಲಿ ಒಂದೊಂದು ಥರ ಹಾಂ ಸ್ಟೇ ಕೊಟ್ಟಿಲ್ಲ ಮುಂದೂಡೋರು ಅಷ್ಟೇ ಇಪ್ಪತ್ತೊಂಬತ್ತನೇ ತಾರೀಕು ಕೇಸ್ ಮುಂದೂಡೋರು ಸ್ಟೇ ಬೇರೆ ಮುಂದೂಡೋದು ಬೇರೆ ಸ್ಟೇ ಕೊಟ್ಟಿಲ್ಲ ಮುಂದೂಡೋರು ಇಪ್ಪತ್ತೊಂಬತ್ತನೇ ತಾರೀಕು ವರ್ಗು ಮುಂದೂಡೋರು ಅಷ್ಟೇ ಅದುವರೆಗೂ ಏನು ಮಾಡಬೇಡಪ್ಪ ಅಂತ ಹೇಳಿ ಮಾಡಿದವರು ಅದನ್ನು ಇವಾಗ ಅವಾಗ ಗೊತ್ತಿರಲಿಲ್ಲ ಅದು ವೈಟ್ನರ್ದು ಇವಾಗ ಗೊತ್ತಾಗಿರೋದು ಅದು ಹೋಗುತ್ತೆ ಅದೃಷ್ಟಿಯಿಂದ ದಯವಿಟ್ಟು ನಾವೆಲ್ಲರೂ ಕೂಡ ಸರ್ಕಾರದ ಆಸ್ತಿಯನ್ನು ಲೂಟಿ ಮಾಡಿರುವಂಥ ಕಾಂಗ್ರೆಸ್ ಪಟಾ ಬಯಲಾಗಬೇಕು ಅವ್ರು ಲೂಟಿ ಮಾಡಿ ಇವತ್ತು ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿ ಅವ್ರಿಗೆ ಎ ಟಿ ಎಮ್ ಆಗಿ ಕಳಿಸ್ತಾ ಇರೋಲ್ಲ ಇದು ನಿಲ್ಲಬೇಕು ಕರ್ನಾಟಕದಲ್ಲಿ ಒಂದು ಒಳ್ಳೆ ಆಡಳಿತ ಬರಬೇಕು ಇದರ ವಿರುದ್ಧ ನಾವು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ಮಾಡೋಕ್ಕೋಸ್ಕರ ನಾನು ಕೂಡ ಇವತ್ತು ಮಂಡ್ಯಗೆ ನಾನು ಬಂದಿರೋದು ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಆಗ್ಬೇಕು ತಪ್ಪು ಮಾಡಿಲ್ಲ ಅಂದರೆ ರಾಜ್ಯವಾಗಿ ಹೇಳ್ಬೋದು ಏ ತಪ್ಪು ನಾನು ತಪ್ಪು ಮಾಡಿಲ್ಲಪ್ಪ ಏನು ಬೇಕೋ ತನಿಖೆ ಮಾಡಿ ಅಂತ ಹೇಳ್ಬೇಕಾಗಿತ್ತು ಬೇಡ ಇಲ್ಲಿ ಭಯ ಆಗುತ್ತೆ ಅಂತ ಹೇಳಿದ್ರೆ ವಿಧಾನಸಭೆಯಲ್ಲಿ ಹೇಳ್ಕೊಬೇಕಾಯ್ತು ವಿಧಾನಸಭೆಯಲ್ಲಿ ನಾವೆಷ್ಟಿರೋದು ಅರವತ್ತಾರು ಜನ ನಾವಿರೋದು ಅರವತ್ತಾರು ಜನ ಅವರಿರೋದು ನೂರ ಮೂವತ್ತಾರು ಜನ ಅಲ್ವಾ ಆರಾಮ್ಸೆ ಅಸೆಂಬ್ಲಿ ನಿಂತು ಅಂಟು ಸಿದ್ದರಾಮಯ್ಯವರು ನಾನು ಯಾಕೆ ತಪ್ಪು ಮಾಡಿಲ್ಲ ಅಂತ ಹೇಳ್ಬೋದಾಯಿತು ಏನು ಅರ್ಧ ಗಂಟೆ ಅಲ್ಲ ಮೂರು ದಿನ ಹೇಳ್ಬೋದಾಯಿತು ಮೂರು ದಿನ ಟೈಮ್ ಇತ್ತು ನಾನು ನಿಲುವಳಿ ಸೂಚನೆ ಕೊಟ್ಟಿದ್ದೆ ಮಾತಾಡೋಕ್ಕೆ ಕೊಟ್ಟಿದ್ದೆ ಇದೇ ವಿಚಾರ ಮಾತಾಡಬೇಕು ಅಂತ ಅಪ್ರೂವ್ ಆಗೋ ಕೂಡ ಆಗೋಗಿತ್ತು ನಾನು ಮಾತಾಡಾದ್ಮೇಲೆ ಆದಮೇಲೆ ಅವ್ರು ಮಾತಾಡೋಕ್ಕೆ ಅವಕಾಶ ನಾರ್ಮಲಿ ನಾನು ವಿರೋಧ ಪಕ್ಷದ ನಾಯಕನಾಗಿರೋದು ನನಗೆ ಮೊದಲು ಅವಕಾಶ ಸಿಗ್ತೈತೆ ನಾನು ಮಾತಾಡಿದ್ಮೇಲೆ ನಾನು ದಾಖಲೆಗಳು ಕೊಟ್ಟ ಮೇಲೆ ಅವ್ರು ಅದನ್ನು ದಾಖಲೆ ತಗೊಂಡು ಹೇಳ್ಬೋದಾಯ್ತು ಹಿಂಗೆ ಅಶೋಕ ನೀನು ತಪ್ಪು ತಪ್ಪು ಹೇಳ್ತಾ ಇದ್ದೀಯ ನಾನು ಒಂದು ಸೈಟು ನುಂಗಿಲ್ಲ ಅಂತ ಹೇಳ್ಬೋದಾಯ್ತು ಹೇಳಿಲ್ಲ ನಾವು ಎದ್ದು ಅದನ್ನು ಮಾತಾಡೋಕೆ ಎದ್ದ ತಕ್ಷಣ ಏನು ದಡಾರ್ ಅಂತ ಎದ್ದು ಎಲ್ಲ ಓಡವಿಟ್ರು ಕಾಂಗ್ರೆಸ್ ಅರ್ಚ ಮಾಡಿಬಿಟ್ರು ಸದನನೇ ಎಲ್ಲಿ ನಿಮಗೆ ಮಾತಾಡೋಕೆ ಅವಕಾಶ ಅಲ್ಲಿ ಮಾತಾಡಿಲ್ಲ ನೀನು ಜನ ನೀನು ಆಯ್ಕೆ ಮಾಡಿರೋದು ಏನಕ್ಕೆ ಮಾತಾಡಪ್ಪ ಹೋಗಿ ಅಸೆಂಬ್ಲಿಯಲ್ಲಿ ಅಂತ ಓಟ್ ಹಾಕಿರೋದು ಕ್ಯೂ ನಿಂತ್ಕೊಂಡು ಓಟ್ ಹಾಕಿರೋದು ಅಲ್ಲಿ ಮಾತಾಡಿಲ್ಲ ನೀನು ಇಲ್ಲಿ ರೋಡಾಗಿ ನಿಂತ್ಕೊಂಡು ಯಾರೂ ಇಲ್ಲಲ್ಲ ಇಲ್ಲಿ ಕೇಳೋರು ಯಾರೂ ಇಲ್ಲ ಅವ್ರ ಪಾರ್ಟಿಯವರು ಎಲ್ಲ ಇರೋದು ಮಾತಾಡೋ ಅಲ್ಲಿ ಮಾತಾಡಬೇಕಾಯ್ತು ವಿರೋಧ ಪಕ್ಷ ಇದ್ದಾಗ ಮಾತಾಡಿದರೆ ನಾವು ಕೇಳ್ತಾ ಇದೀವಿ ಯಾವ ದಾಖಲೆ ಏನೇನು ಅಂತ ಕೊಡ್ತಾ ಇದ್ದೀರಿ ನಾವು ಓಡೋಗಿ ಇವತ್ತು ಒಂದು ರೀತಿ ಪಲಾಯನ ಮಾಡಿದ್ರಲ್ಲ ಅವಾಗೆ ಡೌಟ್ ಬಂದ್ಬಿಡ್ತು ಜನಗಳಿಗೆಲ್ಲ ಮಾಧ್ಯಮದವ್ರಿಗೂ ಡೌಟ್ ಬಂದ್ಬಿಡ್ತು ಓ ಇಲ್ಲೇನು ಆಯ್ತು ಹೇಳಿ ಅದರಿಂದನೇ ಇವತ್ತು ಕರ್ನಾಟಕದಲ್ಲಿ ನಾವೇನು ಬಿಜೆಪಿಯೇನೋ ಸುಳ್ಳು ಸುಳ್ಳು ಹೇಳ್ತೀರಪ್ಪ ಮಾಧ್ಯಮದವ್ರು ಏನೋ ಸುಳ್ಳು ಸುಳ್ಳು ಹೇಳ್ತಾರ ಪತ್ರಿಕೆಯವರು ಏನಾರು ಸುಳ್ಳು ಹೇಳ್ತಾವ್ರ ಅವ್ರ ದಿನ ಹೇಳ್ತಾವ್ರಲ್ಲ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಅವ್ರು ನೂರು ಸ್ಟೇಟ್ಮೆಂಟ್ ಕೊಡ್ತಾವ್ರೆ ಬೆಳಗ್ಗೆಯಿಂದ ನೋಡ್ಬೇಕಾಯ್ತಾ ವೈಟ್ನರ್ ಹಾಕಿರೋದನ್ನ ತೋರಿಸಿ ತೋರಿಸಿ ನಮ್ಮ ಕಣ್ಣಿಗೆ ವೈಟ್ನರ್ ಆಗ ಅಷ್ಟು ತೋರಿಸ್ಬಿಟ್ಟವ್ರು ಆ ಹಾ ಅಲ್ಲ ಕರೆಂಟ್ ಆಫ್ ಮಾಡ್ಬಿಡ್ತಾರಂತೆ ನೋಡಿದೆ ನಾನು ಎಲ್ಲ ಕಡೆ ಲೋಕಲ್ ಎಮ್ ಎಲ್ ಅವ್ರು ಕಾಟ ತಾಳ್ಲಾರ್ದೆ ಕರೆಂಟೇ ತೆಗೆಸ್ಬಿಡ್ತಾರಂತೆ ಎಲ್ಲ ಕಡೆ ಕರೆಂಟೇ ತೆಗೆಸ್ಬಿಡ್ತಾರ ಆ ಪರಿಸ್ಥಿತಿಗೆ ಬಂದವರು ಇವತ್ತು ಕರೆಂಟ್ ಕಳ್ಳಾಟ ಆಡ್ತಾ ಇದ್ದೀಗ ನೋಡಬಾರ್ದು ಅಂತೇಳಿ ಇವತ್ತು ನಮ್ಮ ಹೋರಾಟಕ್ಕೆ ಯಶಸ್ಸಾಗಿದೆ ನಮ್ಮ ಪಾದಯಾತ್ರೆಗೆ ಯಶಸ್ಸಾಗಿದೆ ವಿಧಾನಸಭೆಯಲ್ಲಿ ನಮ್ಮ ಹೋರಾಟಕ್ಕೆ ಯಶಸ್ವಿ ಆಗಿದೆ ಜನಗಳಿಗೆ ಈ ಕಾಂಗ್ರೆಸ್ ಸರ್ಕಾರ ಲೂಟಿ ಕೋರ್ರ ಸರ್ಕಾರ ಅಂತ ಹಣೆ ಪಟ್ಟಿ ಬಿದ್ದೋಗಿದೆ ಈಗ ಯಾರ ಕೈಲೂ ಅಳಿಸಾಕ್ ಸಾಧ್ಯ ಇಲ್ಲ ಕಾಂಗ್ರೆಸ್ ಲೂಟಿ ಕೋರ್ರ ಪಾರ್ಟಿ ಅನ್ನೋ ಹಣೆ ಪಟ್ಟಿಯನ್ನ ಒತ್ತುಕೊಂಡು ಇನ್ಮೇಲೆ ಅವರು ರಾಜ್ಯಭಾರ ಮಾಡಬೇಕು ಪರ್ಮನೆಂಟ್ ಲೂಟಿ ಕೋರ್ರ ಪಾರ್ಟಿ ಯಾವುದು ಕಾಂಗ್ರೆಸ್ ಕೋರ್ರ ಪಾರ್ಟಿ ಯಾವುದು ಕೋರ್ರ ಪಾರ್ಟಿ ಯಾವುದು ಇದು ಬ್ರ್ಯಾಂಡ್ ಆಗಬಹುದೇ ಅವ್ರಿಗೆ ಈ ಬ್ರ್ಯಾಂಡಿಂದ ಇನ್ನು ಆಚೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅವ್ರು ಕಾಂಗ್ರೆಸ್ ಆ ದೃಷ್ಟಿಯಿಂದ ಇವತ್ತು ನಾವು ಖಂಡನೆ ಮಾಡ್ತೀರಿ ಗವರ್ನರ್ಗೆ ಏನು ಅವಹೇಳನ ಮಾಡಿದ್ದೀರ ಗವರ್ನರ್ಗೆ ಹವ್ಯಾಸ ಶಬ್ದಗಳನ್ನು ಯೂಸ್ ಮಾಡಿ ಆ ಪದ ಬಳಕೆಯನ್ನು ಮಾಡಿ ಅಪಮಾನ ಮಾಡಿದಿರ ಇದಕ್ಕೆ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ಸಿನ ಅಧ್ಯಕ್ಷರು ಕ್ಷಮಾಪಣೆಯನ್ನ ಕೇಳಬೇಕು ಅಂತೇಳಿ ವಿರೋಧ ಪಕ್ಷದ ನಾಯಕನಾಗಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ಕ್ಷಮಾಪಣೆ ಅವರು ಒಬ್ಬ ಸಂವಿಧಾನದ ಹೆಡ್ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ ಗವರ್ನರ್ ವಿರುದ್ಧ ಮಾತಾಡಿರೋದಕ್ಕೆ ರಾಜ್ಯದ ಜನಗಳ ಮುಂದೆ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ಸಿನ ಅಧ್ಯಕ್ಷರು ರಾಹುಲ್ ಗಾಂಧಿಯಿಂದ ರಾಹುಲ್ ಗಾಂಧಿ ಅವರು ನಮ್ಮ ಪಾರ್ಟಿ ಕಾಂಗ್ರೆಸ್ ಪಾರ್ಟಿಯವರು ಮಾಡಿರೋದು ತಪ್ಪು ಅಂತ ಹೇಳಿ ಕ್ಷಮಾಪಣೆಯನ್ನು ಕೇಳಬೇಕು ಅಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ ಇದನ್ನು ಕಂಟಿನ್ಯೂ ಮಾಡೋಣ ಎಲ್ಲಿವರೆಗೂ ನ್ಯಾಯ ಸಿಗ್ತಾಯಿತೋ ಅಲ್ಲಿವರೆಗೂ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋ ಪ್ರಶ್ನೆನೇ ಇಲ್ಲ ತಾವು ಇಷ್ಟೊಂದು ಜನ ಮಂಡ್ಯದಲ್ಲಿ ಇಷ್ಟೊಂದು ಜನ ಸೇರಿ ಆ ಈ ಹೋರಾಟಕ್ಕೆ ಭಾಗಿಯಾಗಿದ್ದಕ್ಕೆ ನಿಮಗೂ ಕೂಡ ರಾಜ್ಯದ ಜನರ ಪರವಾಗಿ ಧನ್ಯವಾದ ಹೇಳ್ತೀನಿ ಇದು ಬಿ ಜೆ ಪಿ ವಿಚಾರವಾಗಿ ಉಳಿದಿಲ್ಲ ಇವತ್ತು ಯಾವುದು ಮೂಢ ಹಗರಣ ಬಿಜೆಪಿಯ ವಿಚಾರವಾಗಿ ಉಳಿದಿಲ್ಲ ಇವತ್ತು ಆ ಸಾರ್ವಜನಿಕರ ವಿಚಾರ ಔಟಿದೆ ಆರೂವರೆ ಕೋಟಿ ಜನರ ವಿಚಾರ ಊಟ ಇದೆ ಅದರಿಂದ ಪ್ರತಿಯೊಬ್ಬ ಜನನು ಮಾತಾಡ್ತಾರೆ ಇವರು ಕಾಂಗ್ರೆಸ್ ಅವರು ಕಳ್ಳರು ಆ ರೀತಿಯಾದಂಥ ಒಂದು ಜನರ ಮಾತು ಇವತ್ತು ಕರ್ನಾಟಕದಲ್ಲಿ ಮೂಡ್ತಾ ಇದೆ ಅದರಿಂದ ನಾವ್ಯಾರು ಅಂಜೋ ಅವಶ್ಯಕತೆ ಇಲ್ಲ ಹೋರಾಟ ಮಾಡೋಣ ಎಲ್ಲಿವರೆಗೂ ನಮಗೆ ನ್ಯಾಯ ಸಿಗ ಸಿಗಲ್ಲ ಅಲ್ಲಿವರೆಗೂ ಸಿಗೋವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸೋಣ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ भारत माता की भ्रष्ट कांग्रेस सरकार भ्रष्ट कांग्रेस सरकार केइटर् कांग्रेस सरकार के भ्रष्ट मुख्यमंत्री सदरामय्यन दलित नीर नहीं कांग्रेस सरकार के बड़में सर बेच ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ